Hello everyone, welcome to R K Study Info YouTube channel. So finally ಹೊಸ ಕೇಂದ್ರ ಸರ್ಕಾರದ ಹುದ್ದೆಯ ನೌಕರಿಗೆ ಅಧಿಸೂಚನೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ನೀವಾಗಿದ್ದರೆ ಸರಿಸುಮಾರು ಮುನ್ನೂರ ಐವತ್ತು ಈ ಎ ಎ ಒ ಅಥವಾ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಎನ್ನುವಂತಹ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ ಎಲ್ ಐ ಸಿ ಅಂತ ನೀವೇನು ಕೇಳಿರ್ತೀರ, ಆ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಅತ್ಯುನ್ನತವಾಗಿರುವಂಥ ಒಂದು ಹುದ್ದೆ ಇದು. ಆಡಳಿತಾತ್ಮಕ ಕೆಲಸಗಳೇನಿರ್ತಾವಲ್ವ ಅದನ್ನೆಲ್ಲವನ್ನ ನಿಭಾಯಿಸುವಂತಹ ಹುದ್ದೆ ಏನಾಗಿರುತ್ತೆ ಈ ಎ ಎ ಒ. ಸೊ ಮುನ್ನೂರ ಐವತ್ತು ಹುದ್ದೆಗಳಿದ್ದಾವೆ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ನಿಮಗೆ ಸೊ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಅಪ್ಲಿಕೇಶನ್ ಯಾವ ಥರ ಸಲ್ಲಿಸಬೇಕಾಗತ್ತೆ, ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇದ್ದಾವೆ ಈ ಒಂದು ಹುದ್ದೆಯನ್ನು ನೀವು ಪಡಿಬೇಕು ಅಂತಂದರೆ, ಪೋಸ್ಟಿಂಗ್ ಎಲ್ಲಿ ಕೊಡ್ತಾರೆ, ಹಾಗೆ ನೋಡಿ ಸ್ಯಾಲರಿ ನಿಮಗೆ ಒಂದೂವರೆ ಲಕ್ಷ ಸಿಗುತ್ತೆ, ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಮೇಲೇ ನಿಮಗೆ ಸಂಬಳ ಸಿಗುತ್ತೆ ಆರಂಭದಲ್ಲೇ. ಸೊ ಒಟ್ಟಾರೆಯಾಗಿ ಈ ಹುದ್ದೆಯ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರ ಸರ್ಕಾರದ ಹುದ್ದೆಗಳ ಅನೇಕ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಈ ಒಂದು ಹುದ್ದೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ. ಎ ಎ ಒ ಅಂತ ಹೇಳಿ ಕರೀತಾರೆ, ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಅಂತ ಹೇಳಿ ಕರೀತಾರೆ. ಹಾಗೆ ಟೋಟಲ್ ನಂಬರ್ ಆಫ್ ವೇಕೆನ್ಸೀಸ್ ಎಷ್ಟಿದಾವೆ ಅಂತ ಹೇಳಿ ನೋಡೋದಾದರೆ ಮುನ್ನೂರ ಐವತ್ತು. ಹಾಗೆ ನಿಮ್ಮ ನಿಮ್ಮ ಕೆಟಗರಿ ವೈಸ್ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನೋದನ್ನು ಸಹ ನೀವು ನೋಡ್ಬೋದು. ಎಸ್ ಸಿಗೆ ಐವತ್ತೊಂದು ಹುದ್ದೆಗಳು, ಎಸ್ ಟಿಗೆ ಇಪ್ಪತ್ತೆಂಟು, ಒ ಬಿ ಸಿಗೆ ಈ ತೊಂಬತ್ತೊಂದು, ಇ ಡಬ್ಲ್ಯೂ ಎಸ್ ಮೂವತ್ತೆಂಟು, unreserved one forty two. So total ಆಗಿ ಎಷ್ಟಾಗುತ್ತೆ ಈ ಮುನ್ನೂರ ಐವತ್ತು ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ, ಇನ್ಕ್ಲೂಡಿಂಗ್ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ. ಹಾಗೆ ನೋಡಿ, ಡೇಟ್ನ ಇಂಪಾರ್ಟೆಂಟ್ ಡೇಟ್ಸ್ಗಳನ್ನು ನಿಮಗೋಸ್ಕರ ಹೇಳ್ತಾ ಇದ್ದೇವೆ. ಅರ್ಜಿ ಹಾಕುವಂತಹ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ ಇವತ್ತಿಂದನೇ, ಹದಿನಾರನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದನೇ. ಲಾಸ್ಟ್ ಡೇಟ್ ಯಾವಾಗಿರುತ್ತೆ ಈ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಮತ್ತು ಫೀಸ್ ಪೇಮೆಂಟ್ ಕಟ್ಕೊಳ್ಳೋದಕ್ಕೆ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಎಂಟನೇ ತಾರೀಕುವರೆಗೆ ಟೈಮ್ ಇರುತ್ತೆ. ಹಾಗೆ ನೋಡಿ, ಈ ಎಕ್ಸಾಮ್ ಡೇಟ್ನು ಸಹ ಏನು ಮಾಡಿದ್ದಾರೆ, ಒಂದು ಟೈಮ್ ಟೇಬಲ್ನು ಫಿಕ್ಸ್ ಮಾಡಿದ್ದಾರೆ. ಇದನ್ನು ಟೆಂಟೇಟಿವ್ ಅಂತ ಹೇಳಿದ್ದಾರೆ, ಬಟ್ ಇದೇ ಡೇಟ್ ಏನಾಗಿರುತ್ತೆ ಫೈನಲ್ ಆಗಿರುವಂತಹ ಸಾಧ್ಯತೆಗಳು ಇರ್ತವೆ. ಸೊ ನೋಡ್ತಾ ಇರ್ಬೋದು, ಪ್ರಿಲಿಮಿನರಿ ಎಕ್ಸಾಮ್ ಏನು ಪೂರ್ವಭಾವಿ ಪರೀಕ್ಷೆ ಅಂತ ನಾವೇನು ಹೇಳ್ತೇವೆ, ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೆ. ಹಾಗೆ ಈ ಮೇನ್ಸ್ ಎಕ್ಸಾಮ್ ಯಾವಾಗಿರುತ್ತೆ, ಈ ಎಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಸೊ ಯಾರೆಲ್ಲ ಪ್ರಿಲಿಮಿನರಿ ಎಕ್ಸಾಮ್ನ ಕ್ವಾಲಿ ಕ್ವಾಲಿಫೈ ಮಾಡ್ಕೊಳ್ತಾರ, ಸೊ ನಿಮಗೆ ಮೇನ್ಸ್ ಎಕ್ಸಾಮ್ಗೆ ಕಾಲ್ ಮಾಡಲಾಗುತ್ತೆ. ಸೊ ಮೇನ್ಸಲ್ಲಿನೂ ನೀವು ಒಳ್ಳೆ ರೀ ಒಳ್ಳೆ ರೀತಿಯಿಂದ ಅಂಕಗಳನ್ನು ನೀವು ಗಳಿಸಿದರೆ ನಿಮಗೆ ಇಂಟರ್ವ್ಯೂ ಮಾಡಲಾಗುತ್ತೆ. ಹಾಗೆಯೇ ಆಸ್ಪಿರೆಂಟ್ಸ್, ಈ ಒಂದು ಏಜ್ ಲಿಮಿಟನ್ನು ನೋಡೋದಾದರೆ ಇಪ್ಪತ್ತೊಂದು ವರ್ಷ ಮಿನಿಮಮ್ ಆಗಿರಬೇಕು. ಸೊ ಅಲ್ಲಿಂದ ಮೂವತ್ತು ವರ್ಷದ ಒಳಗಡೆ ಇರಬೇಕು. ಯಾರು ಅನ್ರಿಸರ್ವ್ಡ್ ಅಭ್ಯರ್ಥಿಗಳು. ಓಕೆ, ಯಾರೆಲ್ಲ ಅನ್ರಿಸರ್ವ್ಡ್ ಅಭ್ಯರ್ಥಿಗಳಿದ್ದೀರಾ, ಜನರಲ್ ಅಭ್ಯರ್ಥಿಗಳು, ಯಾವುದೇ ರೀತಿ ಮೀಸಲಾತಿಗಳೇನು ಬರೋದಿಲ್ಲ ಅಂತಹ ಅಭ್ಯರ್ಥಿಗಳಿಗೆ ಮಿನಿಮಮ್ ಇಪ್ಪತ್ತೊಂದರಿಂದ ಮ್ಯಾಕ್ಸಿಮಮ್ ಮೂವತ್ತು ವರ್ಷದ ಒಳಗಡೆ ಇರಬೇಕು. ಏಜ್ ಕಟ್ ಆಫ್ ಡೇಟ್ ಯಾವಾಗ, ಈ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದು. ಒಂದು ವೇಳೆ ನೀವು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಆಗಿದ್ದರೆ, ಅಭ್ಯರ್ಥಿಗಳು ಆಗಿದ್ದರೆ ಈ ಮೂವತ್ತು ವರ್ಷಕ್ಕೆ ಪ್ಲಸ್ ಐದು ವರ್ಷ ಆ್ಯಡ್ ಮಾಡ್ಕೊಳ್ಳಿ ಆ ಡೇಟ್ನ ಒಳಗಡೆ, ಒಂದು ಆಗಸ್ಟ್ನ ಒಳಗಡೆ. ಒ ಬಿ ಸಿ ವಿದ್ಯಾರ್ಥಿಗಳಾಗಿದ್ದರೆ ಪ್ಲಸ್ ತ್ರೀ ಇಯರ್, ಹಾಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಾಗಿದ್ದರೆ ಜನರಲ್ ಆಗಿದ್ದರೆ ಹತ್ತು, ಎಸ್ ಸಿ ಎಸ್ ಟಿ ಆಗಿದ್ದರೆ ಹದಿನೈದು, ಒ ಬಿ ಸಿ ಆಗಿದ್ದರೆ ಹದಿಮೂರು. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ bachelor degree in any discipline from the recognised institution ಅಥವಾ ಯೂನಿವರ್ಸಿಟಿ ಅಂತ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದಿಂದ, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಜಸ್ಟ್ ಪಾಸ್ ಆಗಿದ್ರು ನೀವೇನು ಮಾಡ್ಬೋದು, ಡಿಗ್ರಿಯನ್ನು ಜಸ್ಟ್ ಪಾಸ್ ಆಗಿದ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಯಾವುದೇ ರೀತಿಯಾಗಿರುವಂತಹ ಎಕ್ಸ್ಪೀರಿಯನ್ಸ್ ಎಲ್ಲ ಇಲ್ಲಿ ಕೇಳಿಲ್ಲ. ನಿಮಗೆ ಸ್ಯಾಲರಿಯನ್ನು ನಿಮಗೆ ಹೇಳೋದಾದ್ರೆ ಸೊ ನೋಡ್ತಾ ಇರ್ಬೋದು one lakh twenty six thousand per month in A city ಅಂತ ಹೇಳ್ತಾ ಇದ್ದಾರೆ. ಎ ಸಿಟಿ, ಬಿ ಸಿಟಿ ಆ ಥರ ಏನು ಮಾಡಿರ್ತಾರಲ್ವ ಕೆಟಗರಿಗಳು. ಎಸ್, ಸೊ ನಿಮಗೆ ಮಹಾನಗರಗಳಲ್ಲಿ ಜಾಬ್ ಸಿಕ್ತು ಅಂತಂದರೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ನಿಮಗೆ ಸಿಗುತ್ತೆ. ಬಟ್ ಬೇಸಿಕ್ ನೋಡಿ ಎಷ್ಟಿದೆ, ಎಂಬತ್ತೆಂಟು ಸಾವಿರ ಬೇಸಿಕ್ ಇದೆ. ಇದಕ್ಕೆ ಎಲ್ಲ ರೀತಿಯಿಂದ ಉಳಿದಂತಹ ಎಲ್ಲ ಅಲೋವೆನ್ಸಸ್ಗಳು ಸಿಗ್ ಸಿಗುತ್ತೆ ನಿಮಗೆ. ಸೊ ಆರಂಭದಲ್ಲೇ ನಿಮಗೆ ಒಂದು ಲಕ್ಷ ಒಂದು ಲ್ಯಾಕ್ ಟೆನ್ ತೌಸಂಡ್ ಮೇಲೇ ನಿಮಗೆ ಈ ಒಂದು ಆರಂಭದ ಸಂಬಳನೇ ಇರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು ವರ್ಷದ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ ಸರಿನಾ. ಈ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ಗೆ ಯಾರೆಲ್ಲ ಸೆಲೆಕ್ಷನ್ ಆಗ್ತೀರಾ ನಿಮಗೆ ಒನ್ ಇಯರ್ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಸೊ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆ ಇರುತ್ತೆ, ಬಟ್ ಮಿನಿಮಮ್ ಒಂದು ವರ್ಷ ಇರುತ್ತೆ. ಬೇರೆ ಹುದ್ದೆಗಳಲ್ಲಿ ಎರಡು ವರ್ಷ ಇತ್ತು ಅಂತಂದರೆ ಈ ಒಂದು ಹುದ್ದೆಯಲ್ಲಿ ಒಂದು ವರ್ಷ ಇರುತ್ತೆ. ಬಟ್ ಒಂದು ಕಂಡೀಷನ್ ಹಾಕಿರ್ತಾರೆ ಏನಂತ ಹೇಳಿ, ಮಿನಿಮಮ್ ನಾಲ್ಕು ವರ್ಷ ನೀವೇನು ಮಾಡಿರ್ಬೇಕು ಏನು ಮಾಡಬೇಕಾಗತ್ತೆ, ಕೆಲಸವನ್ನು ಮಾಡಬೇಕಾಗತ್ತೆ, ಸರ್ವಿಸ್ನ ಮಾಡಬೇಕಾಗತ್ತೆ. ಸೊ ಇನ್ ಬಿಟ್ವೀನಲ್ಲಿ ನೀವು ಏನಾದರೂ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಏನಾದರೂ ಬಂತು ಅಂತಂದರೆ ಐದು ಲಕ್ಷದ ಒಂದು ಬಾಂಡನ್ನು ನಿಮ್ಮ ಕೈಯಿಂದ ತೆಗೆದುಕೊಂಡಿರ್ತಾರೆ ಅವರು. ಸೊ ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಗಮನ. ಹಾಗೆ ನೋಡ್ತಾ ಇರ್ಬೋದು, ಓಕೆ, ಇದೊಂದು ಅತ್ಯಂತ ಒಂದು ಒಳ್ಳೆಯ ಹುದ್ದೆ ಆಗಿರುತ್ತೆ, ಯಾವುದೇ ರೀತಿ ಏನು ಬಿಡುವಂತಹ ಪರಿಸ್ಥಿತಿ ಬರೋದಿಲ್ಲ. ಹಾಗೆ ಏನು ವರ್ಕ್ ಪ್ರೆಷರ್ ಬ್ಯಾಂಕ್ ಸೆಕ್ಟರ್ಗೆ ಕಂಪೇರ್ ಮಾಡಿದ್ರೆ ಈ ಎಲ್ ಐ ಸಿಯಲ್ಲಿ ವರ್ಕ್ ಪ್ರೆಷರ್ ಸ್ವಲ್ಪ ಕಮ್ಮಿ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ನೋಡಿ ಈ ಒಂದು ಅಪ್ಲಿಕೇಶನ್ ಫೀಸ್ನ ನಿಮಗೆ ಹೇಳೋದಾದ್ರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎಂಬತ್ತೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಇರುತ್ತೆ ಅಪ್ಲಿಕೇಶನ್ ಸಲ್ಲಿಸುವಾಗ, S C S T P W D ಅಭ್ಯರ್ಥಿಗಳಾಗಿದ್ರೆ. ಹಾಗೆ ಉಳಿದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿಯನ್ನ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಸೆಲೆಕ್ಷನ್ ಪ್ರೊಸೀಜರ್ನ ನಿಮಗೆ ಹೇಳೋದಾದ್ರೆ ನೋಡಿ ಇಲ್ಲಿ ಹೇಳ್ತಾ ಇದ್ರೆ ತ್ರೀ ಟೈರ್ ಪ್ರೊಸೆಸ್ ಅಂತ ಹೇಳ್ತಾ ಇದ್ದಾರೆ. ಮೂರು ಹಂತಗಳ ಒಂದು ಎಕ್ಸಾಮ್ನ ನಿಮಗೆ ಇಡಲಾಗುತ್ತೆ. ಸೊ ಒಂದು ಮೊದಲನೇದು ಪ್ರಿಲಿಮ್ಸ್ ಆಗಿರುತ್ತೆ, ಎರಡನೇದು ಮೇನ್ಸ್ ಆಗಿರುತ್ತೆ, ನೆಕ್ಸ್ಟ್ ಇಂಟರ್ವ್ಯೂ ಆಗಿರುತ್ತೆ. ಸೊ ಹಾಗಾದ್ರೆ ಪ್ರಿಲಿಮಿನರಿ ಎಕ್ಸಾಮ್ ಯಾವ ತರ ಇರುತ್ತೆ ನೋಡ್ತಾ ಇರಬಹುದು ನಿಮ್ಮ ಸ್ಕ್ರೀನ್ ಮೇಲೆ. ಪ್ರಿಲಿಮಿನರಿ ಎಕ್ಸಾಮ್ ಟೋಟಲ್ ಎಪ್ಪತ್ತು ಮಾರ್ಕ್ಸಿನ ಒಂದು ಎಕ್ಸಾಮ್ ಇರುತ್ತೆ ನಿಮಗೆ. So total number of questions ಎಷ್ಟಿರ್ತವೆ, hundred ಇರ್ತವೆ. ಬಟ್ ಇದರಲ್ಲಿ ನೋಡಿ ರೀಸನಿಂಗ್ ಥರ್ಟಿ ಫೈವ್ ಕ್ವಶನ್ಗೆ thirty five marks, quants thirty five ಕ್ವಶನ್ಗೆ ಥರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಹಾಗೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಅಂತ ಏನಿದೆ ಇದು ಇಂಗ್ಲಿಷ್ ಲ್ಯಾಂಗ್ವೇಜ್, ಸೊ ಅದು ಥರ್ಟಿ ಕ್ವಶನ್ ಥರ್ಟಿ ಮಾರ್ಕ್ಸ್ ಇರುತ್ತೆ. ಹಾಗೆ ಇದು ಕಂಪ್ಲೀಟ್ಲಿ ಏನಾಗಿರುತ್ತೆ, ಒಂದು ಅಬ್ಜೆಕ್ಟಿವ್ ಟೆಸ್ಟ್ ಆಗಿರುತ್ತೆ. ಅಬ್ಜೆಕ್ಟಿವ್ ಅಂತಂದ್ರೇನು, ಟಿಕ್ ಮಾಡುವಂತಹ ಪೇಪರ್ ಆಗಿರುತ್ತೆ. ಹಾಗೆ ನೋಡಿ ಬಹಳ ಇಂಪಾರ್ಟೆಂಟ್ ಆಗಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಎಲ್ಲ ಇರೋದಿಲ್ಲ. ಈ ಟೈರ್ ಒನ್ ಏನಿದೆ ಅದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ.
Candidate will have to qualify in each of the section separately. ನೋಡಿ, ಇಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನೋಡಿ, ರೀಸನಿಂಗ್ ಎಬಿಲಿಟಿಯಲ್ಲಿ ತರ್ಟಿ ಫೈವ್ ಮಾರ್ಕ್ಸ್ ಇದೆ ಅಂತಂದರೆ, ಒಂದು ವೇಳೆ ನೀವು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಪಿ ಡಬ್ಲ್ಯೂ ಡಿ ಇದ್ದೀರಾ ಅಂತಂದರೆ ಹದಿನಾರು ತಗೊಳ್ಳೇಬೇಕು ಮತ್ತು ಅದ್ರ ಮೇಲೆ ಗರಿಷ್ಠ ಸ್ಕೋರ್ ಮಾಡಬೇಕು. ಅದು ಟ್ವೆಂಟಿ ಮಿನಿಟ್ಸಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಅದೇ ರೀತಿ ಕ್ವಾಂಟ್ಸ್ನು ಅಷ್ಟೇ. ಹಾಗೇನೆ ಹಾಗೇನೆ ಇಂಗ್ಲೀಷಲ್ಲಿನೂ ನೋಡಿ, ಮಿನಿಮಮ್ ಮಾರ್ಕ್ಸ್ ಒಂಬತ್ತಾಗಿರುತ್ತೆ. ಹಾಗೆಯೇ English language test will be qualifying in nature, the marks thereof will not be counted for the ranking ಅಂತ ಹೇಳ್ತಾ ಇದ್ದಾರೆ. ಏನು ಮೂವತ್ತು ಮಾರ್ಕ್ಸಿಂದ ಒಂದು ಇಂಗ್ಲೀಷ್ ಏನಿದೆ ಅಲ್ವಾ, ಅದನ್ನ ಏನ್ ಮಾಡೋದಿಲ್ಲ, ಈ ಒಂದು ರ್ಯಾಂಕಿಗೆ ಕನ್ಸಿಡರ್ ಮಾಡೋದಿಲ್ಲ. ಅದು ಏನಾಗಿರುತ್ತೆ, ಜಸ್ಟ್ ಒಂದು ಅರ್ಹತಾದಾಯಕ ಪರೀಕ್ಷೆ ಆಗಿರುತ್ತೆ. ಅಂದ್ರೆ ನೀವು ಇಲ್ಲಿ ಅರ್ಹತೆ ನೋಡಿ, ಎಸ್ ಸಿ ಎಸ್ ಟಿ ಆಗಿತ್ತು ಅಂತಂದ್ರೆ ಮೂವತ್ತಕ್ಕೆ ಒಂಬತ್ತು ತಗೊಂಡ್ರು ಸಾಕು, ಅದರ್ಸ್ ಆಗಿದ್ರೆ ಹತ್ತು ಮಾರ್ಕ್ಸ್ ತಗೊಂಡ್ರು ಸಾಕು. ಯಾವುದರಲ್ಲಿ? ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ. ಆದರೆ ಉಳಿದಂತೆ ರೀಸನಿಂಗ್ ಆಗಿರ್ಬೋದು, ಕ್ವಾಂಟಿಟಿವ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಅದರಲ್ಲಿ ನೀವು ಗರಿಷ್ಠ ಅಂಕಗಳನ್ನು ಗಳಿಸಬೇಕಾಗುತ್ತೆ. ಸೊ ಯಾರೆಲ್ಲ ಗರಿಷ್ಠ ಅಂಕಗಳಿಂದ ಕ್ವಾಲಿಫೈ ಮಾಡ್ಕೊಳ್ತಾರ, ಒಂದು ಹುದ್ದೆಗೆ ಇಪ್ಪತ್ತು ಇಪ್ಪತ್ತು ಅಭ್ಯರ್ಥಿಗಳಂತೆ ಮೇನ್ಸ್ ಎಕ್ಸಾಮ್ಗೆ ಕರೆಯಲಾಗುತ್ತೆ. ಸೊ ಮೇನ್ಸ್ ಎಕ್ಸಾಮಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಬೋತ್ ಅಬ್ಜೆಕ್ಟಿವ್ ಮತ್ತು ಡಿಸ್ಕ್ರಿಪ್ಟಿವ್ ಆಗಿರುತ್ತೆ. ತ್ರೀ ಹಂಡ್ರೆಡ್ ಮಾರ್ಕ್ಸ್ದು ಎಮ್ ಸಿ ಕ್ಯೂ ಟೈಪು, ಹಾಗೆ ಡಿಸ್ಕ್ರಿಪ್ಟಿವ್ ಎಷ್ಟಿರುತ್ತೆ? ಇಪ್ಪತ್ತೈದು ಮಾರ್ಕ್ಸ್. ಸೊ ಹಾಗಾಗಿ ಹಾಗೆ ನೋಡಿ, ಇದಕ್ಕೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. There will be no negative marking. Candidate have to qualify in each section separately ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, reasoning ability reasoning ability thirty ಕ್ವಶನ್ಗೆ ನೈಂಟಿ ಮಾರ್ಕ್ಸ್ ಇರುತ್ತೆ. ಹಾಗೆ ನೋಡಿ, ಇಲ್ಲಿ ಕ್ವಾಲಿಫೈಯಿಂಗ್ನು ಇಟ್ಟಿದ್ದಾರೆ. ಅಂದ್ರೆ ಈ ನೈಂಟಿ ಮಾರ್ಕ್ಸ್ ಅಲ್ಲಿ ಎಷ್ಟು ತಗೋಬೇಕು ಅಂತ ಹೇಳಿ, S C S T P W D ಆಗಿದ್ರೆ ಫಾರ್ಟಿ, ಅದರ್ಸ್ ಆಗಿದ್ರೆ ಫಾರ್ಟಿ ಫೈವ್. ಹಾಗೆ ಜಿ ಕೆ ಮತ್ತು current affairs thirty question sixty marks ಇರುತ್ತೆ. ಟ್ವೆಂಟಿ ಸೆವೆನ್ ಮಿನಿಮಮ್ ತಗೋಬೇಕು S C S T P W D ಅವರು. ಉಳಿದಂಥ ಅಭ್ಯರ್ಥಿಗಳು ಥರ್ಟಿ ಮಿನಿಮಮ್ ತಗೋಬೇಕು. ಹಾಗೆ ಡೇಟಾ ಅನಲೈಸಿಸ್, ಹಾಗೆ ಇನ್ಶೂರೆನ್ಸ್ ಫಿನಾನ್ಷಿಯಲ್ ಅವೇರ್ನೆಸ್ ಅಂತ ಏನಿದೆ ಇದು ನೋಡಿ, ಈ ರೀತಿಯ ನಿಮ್ಮ ಸಿಲೆಬಸ್ ಇರುತ್ತೆ. ಎರಡು ತಾಸಿನ ಎಕ್ಸಾಮ್ ಇರುತ್ತೆ ಮೇನ್ಸ್ ಅಲ್ಲಿ ಮೊದಲ ಹಂತದಲ್ಲಿ. ಸೊ ಟೋಟಲ್ ನೂರ ಇಪ್ಪತ್ತು ಕ್ವಶನ್, ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಎಕ್ಸಾಮ್ ಇರುತ್ತೆ, ಅಂದ್ರೆ ಬರೆಯುವಂತಹ ಪೇಪರ್. ಇದರಲ್ಲಿ ಕಮ್ಯುನಿಕೇಶನ್ ಸ್ಕಿಲ್, ಇಮೇಲ್ ಮಾಡೋದು ಹೇಗೆ, ಹಾಗೆ ರಿಪೋರ್ಟ್ ಆಗಿರ್ಬೋದು, ಈ ಒಂದು ಅನಲೈಸಿಸ್ ಇರ್ಬೋದು, ಅದನ್ನೆಲ್ಲವನ್ನು ಕೇಳಲಾಗುತ್ತೆ. ಸೊ ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಎರಡು ಇರ್ತವೆ. ಸೊ ಎರಡು ಕ್ವಶನ್ಗೆ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಹಾಗೆ ಇಂಗ್ಲೀಷ್ ಅಫ್ಕೋರ್ಸ್ ಇಂಗ್ಲೀಷಲ್ಲಿ ಇರುತ್ತೆ. ಉಳಿದಂತಹ ಎಲ್ಲ ಪೇಪರ್ಗಳು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರ್ತವೆ. Descriptive test of the English language will be qualifying in nature and marks therefore thereof will not be counted for the ಈ ಒಂದು ರ್ಯಾಂಕಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಪ್ಪತ್ತೈದು ಮಾರ್ಕ್ಸ್ ಏನಿದೆ, ಇದನ್ನ ಯಾವುದೇ ಕಾರಣಕ್ಕೂ ಅಪಾಯಿಂಟ್ಮೆಂಟ್ ಕನ್ಸಿಡರ್ ಮಾಡೋದಿಲ್ಲ. ಅಲ್ಲಿ ಜಸ್ಟ್ ನೀವು ಕ್ವಾಲಿಫೈ ತಗೋಬೇಕಾಗತ್ತೆ. ಬಟ್ ಉಳಿದಂತಹ ಏನು ತ್ರೀ ಹಂಡ್ರೆಡ್ ಮಾರ್ಕ್ಸ್ನ ಒಂದು ಮೇನ್ಸ್ ಎಕ್ಸಾಮ್ ಏನಿದೆ, ಅದರಲ್ಲಿ ನೀವು ಗರಿಷ್ಠ ಇಷ್ಟು ಈ ಇದೇನು ಹೇಳಿದ್ದಾರೆ, ಇದನ್ನ ಕಟ್ ಆಫ್ನ ನೀವು ಪಾರ್ ಮಾಡಿಕೊಂಡು ಜೊತೆಗೆ ಗರಿಷ್ಠ ಅಂಕಗಳನ್ನು ನೀವು ಗಳಿಸಬೇಕಾಗತ್ತೆ. ಹಾಗೆ ಏನು ಈ ಮುಂಚೆ ಪ್ರಿಲಿಮಿನರಿ ಎಕ್ಸಾಮ್ನ ಬರ್ದಿರ್ತೀರ, ಹಾಗೆ ಮೇನ್ಸ್ ಎಕ್ಸಾಮ್ನ ಬರ್ದಿರ್ತೀರ. ಸೊ ಅದರಲ್ಲಿ ಎರಡು ಎಕ್ಸಾಮ್ಸ್ಗಳಲ್ಲಿ ಮೇನ್ಸ್ ಎಕ್ಸಾಮಲ್ಲಿ ಎಷ್ಟೆಷ್ಟು ಅಂಕಗಳನ್ನು, ಗರಿಷ್ಠ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ ಅನ್ನೋದ್ರ ಆಧಾರದ ಮೇಲೆ ಏನು ಮಾಡ್ತಾರೆ, ಇಂಟರ್ವ್ಯೂಗೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ.
ಇಂಟರ್ವ್ಯೂವಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅರವತ್ತು ಮಾರ್ಕ್ಸ್ ಇರುತ್ತೆ. Maximum interview marks are sixty marks. So ಅದರಲ್ಲಿನೂ ಕ್ವಾಲಿಫೈಯಿಂಗ್ನ ಇಟ್ಟಿದ್ದಾರೆ ನೋಡಿ. ಇ ಡಬ್ಲ್ಯೂ ಎಸ್ ಮತ್ತು ಅನ್ರಿಸರ್ವ್ಡ್ ಒ ಬಿ ಸಿ ಆಗಿದ್ದರೆ ಮಿನಿಮಮ್ ಅರವತ್ತಕ್ಕೆ ಮೂವತ್ತು ತಗೊಳ್ಳೇಬೇಕು ಮತ್ತು ಮೂವತ್ತಕ್ಕಿಂತ ಜಾಸ್ತಿ ತಗೊಂಡ್ರು ಒಳ್ಳೆಯದೇ. ಹಾಗೆ ನೋಡಿ, ಕ್ವಾಲಿಫೈ ಈ qualifying ಫಾ marks for the S C S T P W D ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ಇಪ್ಪತ್ತೇಳು ಅಂಕಗಳು ಆಗಿರ್ತವೆ. ಹಾಗೆ ನೋಡಿ, ಕ್ಯಾಂಡಿಡೇಟ್ಗಳು ಒಂದು ವೇಳೆ ನಿಮಗೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ಗಳು ಬರಲಿಲ್ಲ ಅಂತಂದರೆ ಏನಾಗುತ್ತೆ, ನೀವು ಮೇನ್ಸಲ್ಲಿ ಎಷ್ಟೇ ಅಂಕಗಳನ್ನು ತೆಗೆದುಕೊಂಡರೂ ಸೆಲೆಕ್ಷನ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದು ಅಧಿಕಾರಿಯ ಒಂದು ಹುದ್ದೆ ಆಗಿರೋದ್ರಿಂದ ನಿಮ್ಮ ವ್ಯಕ್ತಿತ್ವವನ್ನು ಅಲ್ಲಿ ಪರೀಕ್ಷೆ ಮಾಡಲಾಗುತ್ತೆ. ಹಾಗೆ ಅಂತಿಮವಾಗಿರುವಂತಹ ಫೈನಲ್ ಮೆರಿಟ್ ಲಿಸ್ಟನ್ನು ಯಾವ ಥರ ಮಾಡಲಾಗುತ್ತೆ ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ. Marks obtained in the main examination, ಏನು ಮೇನ್ಸ್ ಎಕ್ಸಾಮಿನೇಷನ್ ಇತ್ತಲ್ವ ಅದರಲ್ಲಿ ಎಷ್ಟು ಅಂಕ ತೆಗೆದುಕೊಂಡಿರ್ತಾರೆ ಅದು, ಜೊತೆಗೆ marks obtained in the interview, ಅರವತ್ತು ಮಾರ್ಕ್ಸಿಂದ ಇಂಟರ್ವ್ಯೂ ಇತ್ತಲ್ವ, ಅವೆರಡನ್ನ ಮಾತ್ರ ಏನು ಮಾಡ್ತೇವೆ ನಾವು ಕನ್ಸಿಡರ್ ಮಾಡ್ತೇವೆ for the final merit list of the candidate ಅಂತ ಹೇಳ್ತಾ ಇದ್ದಾರೆ. So subject to minimum marks in the examination in the both, ಅಂದರೆ ಅಲ್ಲಿ ಏನು ಕ್ವಾಲಿಫಿಕ ಕ್ವಾಲಿಫೈ ಮಾರ್ಕ್ಸ್ ಅನ್ನು ಹೇಳಿದ್ರಲ್ವಾ ಅದರನ್ನು ಪಡ್ಕೊಂಡು ಇನ್ನೂ ಹೆಚ್ಚು ಯಾರು ಪಡ್ಕೊಂಡಿರ್ತಾರೆ ಅದರ ಬೇಸ್ ಮೇಲೆ ಮೆರಿಟನ್ನು ರೆಡಿ ಮಾಡ್ತೇವೆ. ಸೊ ಆ ಮೂಲಕ ಈ ಹುದ್ದೆಗಳನ್ನು ಕೊಡುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾರೆ. ಹಾಗೆ ಯಾವ ತರ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನೋಡೋದಾದ್ರೆ, ಅಪ್ಲಿಕೇಶನ್ ಹಾಕುವಂತ ದಿನಾಂಕ ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಎಂಟು ಸೆಪ್ಟೆಂಬರ್ ವರೆಗೆ ನೀವು ಅರ್ಜಿಯನ್ನು ಹಾಕಬಹುದು. ಯಾವ ವೆಬ್ಸೈಟ್ ನಿಂದ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿ ನೋಡೋದಾದ್ರೆ, ಗೂಗಲ್ ಅಲ್ಲಿ L I C India dot in ಎನ್ನುವಂತಹ ವೆಬ್ಸೈಟ್ಗೆ ಹೋಗಿ ಕರಿಯರ್ ಎನ್ನುವಂತಹ ಆಪ್ಷನ್ಗೆ ಹೋಗಿ ನೀವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೆಯೇ ಅಭ್ಯರ್ಥಿಗಳೇ, ಈ L I C A A O ಎಕ್ಸಾಮ್ದು ಸೆಂಟರ್ಸ್ಗಳು ಎಲ್ಲಿರ್ತವೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ನೋಡೋದಾದ್ರೆ, ಬೆಂಗಳೂರು, ಬೆಳಗಾವಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ ಈ ಡಿಸ್ಟಿಕ್ಗಳಲ್ಲಿ, ಈ ಸಿಟಿಗಳಲ್ಲಿ ನಿಮ್ಮ L I C A A O preliminary exam ಇರುತ್ತೆ. ಹಾಗೆ ಅರ್ಜಿ ಹಾಕುವಾಗ ಶೋ ಆಗಿರುತ್ತೆ ಕರ್ನಾಟಕದಲ್ಲಿ ಯಾವೆಲ್ಲ ಎಕ್ಸಾಮ್ ಸೆಂಟರ್ಗಳು ಇದಾವೆ ಅಂತೇಳಿ. ಸೊ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ. Thank you for listening. God bless you all.